ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಇದೊಂದು Maruti suzuki Omni ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್, ಹೌದು.
ಎಷ್ಟು ಮಾಡಲ್ ಇದು?
ಅದು ಎರಡು ಸಾವಿರದ ಒಂಬತ್ತು ಎಂಡ್ ಸರ್ ಅದು.
ಒಂಬತ್ತು ಎಂಡಿಂಗಾ?
ಹೌದು ಸರ್.
ಓನರ್ ಎಷ್ಟೇ ಇದ್ದಾರೆ?
ಓನರ್ ಫೋರ್ತ್ ಆಗಿದೆ ಸರ್ ಅದ್ರಲ್ಲಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿ?
ಹಾಂ, ಡಾಕ್ಯುಮೆಂಟ್ಸ್ ಕರೆಕ್ಟ್ ಇದೆ, ಎಲ್ಲ ಪ್ರೂಫ್ ಇದೆ ಡಾಕ್ಯುಮೆಂಟ್ಸ್. ಯಾವುದು ಕಟ್ಟಬಾಕಿ, ಇನ್ಸೂರೆನ್ಸ್ ಯಾವುದು ಕಟ್ಟಬಾಕಿ, ಎಲ್ಲ ಕ್ಲಿಯರಿಟಿ ಇದೆ.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಹಾಂ. ಲೋನ್ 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 ಏನಿಲ್ಲ, ಲೋನ್ ಏನಿಲ್ಲ, ಎಲ್ಲ ಕ್ಲಿಯರಿಟಿ ಉಂಟು.
ಲೋನ್ ಇದೆಯಾ? ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು ಮೊದಲು ಮೀಟ್ರ್ ಹೋಗಿದೆ ಅದು, ಮತ್ತು ಬೇರೆ ಮೀಟ್ರ್ ಚೇಂಜ್ ಮಾಡಿಸಿದೆ.
ಹ್ಞೂ ಹ್ಞೂ
ಮೊದಲ ಒಂದು ನಲ್ವತ್ತು ಸಾವಿರ ರನ್ ಆಗಿತ್ತು. ಈಗ ಟೋಟಲ್ ಎಲ್ಲ ಸೇರಿ ಒಂದು ಇಪ್ಪತ್ತೊಂದು ಮೂವತ್ತರ ಲೆಕ್ಕ ಆಗಿದೆ ರನ್ನಿಂಗ್.
ಹೌದಾ?
ಹಾಂ.
ಇಂಜಿನ್ ಚೆನ್ನಾಗಿದೆಯಾ?
ಹಾಂ, ಇಂಜಿನ್ ಗಿಂಜಿನ್ ಯಾವುದು ಕಂಪ್ಲೀಟ್ ಇಲ್ಲ ತಗಡಿ, ಎಲ್ಲೂ ರನ್ನಿಂಗ್ ಮಾಡ್ಬೋದು. ರನ್ನಿಂಗ್ನಲ್ಲೇ ಇದೆ ಗಾಡಿ, ಉಡುಪಿಲಿ ಇದೆ ಗಾಡಿ.
ಟೈರ್ಗಳು?
ಹಾಂ.
ಟೈರ್ಸು?
ಟೈರ್ಸ್ ಅರ್ಧ ಪರ್ಸೆಂಟ್ ಹೋಗಿದೆ, ಅರ್ಧ.
ಹೌದಾ?
ಹಾಂ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರೆ ಗಾಡಿಗೆ?
ಹಾಂ, ಮ್ಯೂಸಿಕ್ ಪ್ಲೇಯರ್ ಇದೆ.
ಹ್ಞೂ.
ಸಿಂಪಲ್ ಆಗಿ ಒಂದು ಮ್ಯೂಸಿಕ್ ಪ್ಲೇಯರ್ ಇದೆ, ಹಾಗೇನಿಲ್ಲ.
ಹೌದಾ?
ಹೌದು.
ಎಷ್ಟು ಸೀಟರ್ ಗಾಡಿ?
ಗಾಡಿ seven seater.
Seven seater.
ಹಾಂ, white board.
White board.
ಹ್ಞೂ.
L P G ಏನಾದ್ರು ಫಿಟೆಡ್ ಐತೆ ಗಾಡಿಯಲ್ಲಿ?
ಹಾಂ, ಎಲ್ ಪಿ ಜಿ ಉಂಟು. L P G Gas ಎಲ್ಲ ಉಂಟು.
L P G.
ಈ ಪೆಟ್ರೋಲ್ ಉಂಟು, ಎಲ್ ಪಿ ಜಿ ಉಂಟು. ಜಾಸ್ತಿ ರನ್ನಿಂಗ್ ಎಲ್ ಪಿ ಜಿ ಎಲ್ಲ ಉಂಟು ರನ್ನಿಂಗ್.
ಹೌದಾ? ಒಂದು ಟ್ಯಾಂಕ್ ಫಿಲ್ಲರ್ ಎಷ್ಟು ಬರ್ತದೆ ಮೈಲೇಜು?
ಹಾಂ. ಮೈಲೇಜ್ ಒಂದು ಟ್ಯಾಂಕ್ ಹಾಕ್ರೆ ತ್ರೀ ಫಿಫ್ಟಿ ಲೆಕ್ಕ ಕೊಡ್ತದೆ.
Three fifty.
ಹಾಂ.
ಓಕೆ ಓಕೆ ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
ಗಾಡಿ ಉತ್ತರ ಕನ್ನಡದೊಂದು.
ಹಾಂ.
ಗಾಡಿಗೆ ಇರೋದು ಉಡುಪಿಲಿ, ಉಡುಪಿ, ದಕ್ಷಿಣ ಕನ್ನಡ.
ಉಡುಪಿ ದಕ್ಷಿಣ ಕನ್ನಡದ ಇದೆಯಾ?
ಆ ದಕ್ಷಿಣ ಕನ್ನಡದಲ್ಲಿ ರನ್ನಿಂಗ್ ಇದೆ ಇವರು.
ಹ್ಞೂ, ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಗಾಡಿ ಒಂದು ಲಕ್ಷ ಕೊಡ್ತಾ ಇದ್ದೆ.
ಒಂದು ಲಕ್ಷ ಹೇಳ್ತಿದ್ದೀರಾ?
ಹಾಂ, ಒಂದು ಲಕ್ಷ ಹೇಳ್ತಿದ್ದ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಒಂದು ನೋಡಿ, ಗಿರಾಕಿದ್ರೆ ನೋಡಿ, ಒಂದು ಐದು ಹತ್ತು ಸಾವಿರ ಹೆಚ್ಚು ಕಡಿಮೆ ಅಷ್ಟೇ.
ಒಂದು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹೆಚ್ಚು ಕಡಿಮೆ ಮಾಡ್ತಾನೆ.
ಒಂದು ತೊಂಬತ್ತು ಸಾವಿರ ಮಾಡ್ಕೊಡ್ತೀರಾ?
ಹಾಂ, ತೊಂಬತ್ತು ಸಾವಿರ ಲಾಸ್ಟ್, ಹತ್ತು ಕೆಳಗಿಲ್ಲ.
ಮಾಡಲ್ ಎಷ್ಟು, ಎರಡು ಸಾವಿರದ?
ಎರಡು ಸಾವಿರದ ಒಂಬತ್ತು ಡಿಸೆಂಬರ್.
ಎರಡು ಸಾವಿರದ ಒಂಬತ್ತು ಡಿಸೆಂಬರ್. ಓನರ್ಶಿಪ್ ಮೂರಾ?
ಹಾಂ, ಡಿಸೆಂಬರು. ಅದ್ರಲ್ಲಿ ಗಾಡಿ ಇದು ಹಾಕಿ ನೋಡಿ, ಸಣ್ಣದ ಇದು ಬರ್ತದಲ್ಲ ಮಾಡಲ್, ಎಷ್ಟು ಡೇಟ್ ಇದೆ ಅದರಲ್ಲಿ.
ಗೊತ್ತಾಯ್ತು ಗೊತ್ತಾಯ್ತು. ಈಗ ಓನರ್ ಎಷ್ಟು ಅಂದರೆ?
ಹೋದ್ರೆ ಫೋರ್ತ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಯಾವುದು ಕಂಪ್ಲೀಟ್ ಏನಿಲ್ಲ. ಇನ್ಸೂರೆನ್ಸ್ ಗಿನ್ಸೂರೆನ್ಸ್ ಎಲ್ಲ ಕ್ಲಿಯರ್ ಉಂಟು, ಲೋನ್ ಏನು ಏನಿಲ್ಲ.
ಹ್ಞೂ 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 ತೊಂಬತ್ತು ಸಾವಿರ ಫೈನಲ್ ಕೊಡ್ತೀರಾ?
ಒಂದು ಲಕ್ಷ ಕೊಟ್ಟು ಹಾಂ, ತೊಂಬತ್ತು ಸಾವಿರ ಫೈನಲ್ ರೇಟ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಅಡ್ಡಿಲ್ಲ ಅಡ್ಡಿಲ್ಲ, ಓಕೆ, ಹಾಂ, Okay sir.
Thank you.